ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಇತ್ತೀಚಿನ ಕೆಲವು ದಿನಗಳಲ್ಲಿ ಒಂದಷ್ಟು ಪ್ರಕರಣಗಳು ಸಿಕ್ಕಾಪಟ್ಟೆಯಾಗಿ ಸುದ್ದಿ ಮಾಡ್ತಾ ಇದ್ದಾವೆ. ಆ ಒಂದಷ್ಟು ಪ್ರಕರಣಗಳ ಆಧಾರದ ಮೇಲೆ, ಆ ಒಂದಷ್ಟು ಪ್ರಕರಣಗಳ ಕೇಸನ್ನ ಸ್ಟಡಿ ಮಾಡೋದ್ರ ಮೇಲೆ, ಇದು ಕೇವಲ ಪ್ರಕರಣಗಳು ಮಾತ್ರ ಅಲ್ಲ, ಇದರ ಹಿಂದೆ ಒಂದು ಮಾನಸಿಕವಾಗಿರುವಂತಹ ರೋಗ ಅಂತಾನೆ ಹೇಳ್ಬೋದು, ಅಥವಾ ಮಾನಸಿಕ ಅಸ್ವಸ್ಥತೆ ಅಂತಾನೂ ಹೇಳ್ಬೋದು. ಇದು ಆರಂಭದಿಂದ ಇದ್ದಂತಹ ಈ ಒಂದು ಅಸ್ವಸ್ಥತೆ ನಂತರ ಹೆಚ್ಚಾಗುತ್ತಾ ಹೋಗ್ತಾ ಇರುತ್ತೆ. ಉದಾಹರಣೆಗೆ ತಗೊಳ್ಬೇಕು ಅಂದ್ರೆ ಈ ಕೊಲೆ ಆರೋಪಿಗಳ ಅವರ ಮನಸ್ಥಿತಿ ಹೇಗಿರುತ್ತೆ, ಅದರ ಜೊತೆಗೆ ರೇಣುಕಾಸ್ವಾಮಿ ಅನ್ನುವಂತಹ ಒಬ್ಬ ವ್ಯಕ್ತಿ ತನ್ನ ಖಾಸಗಿ ಅಂಗಗಳ ಫೋಟೋಸ್ನ ಎಲ್ಲ ಹೆಣ್ಮಕ್ಳಿಗೆ ಕಳಿಸೋದು, ಸೊ ಅವರ ಒಂದಷ್ಟು ಮನಸ್ಥಿತಿಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ರೂಪಾ ರಾವ್ ಅವರಿದ್ದಾರೆ, ಸೈಕಿಯಾಟ್ರಿಸ್ಟ್ ಅವರು. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you. Psychologist. Psychologist.
Psychologist, okay. Hi hello ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಇತ್ತೀಚೆಗೆ ಒಂದಷ್ಟು ಪ್ರಕರಣಗಳನ್ನ ನಾವು ಗಮನಿಸ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುವಂತಹ ಪ್ರಕರಣಗಳು. ಸೊ ಇಂತಹ ಪ್ರಕರಣಗಳು ಕೇವಲ ಅದು ಆಗಿನ ಸಂದರ್ಭಕ್ಕಾಗಿದ್ದ ಅಥವಾ ಅಂತವರ ಮನಸ್ಥಿತಿಗಳು ಹೇಗಿರುತ್ತೆ? ಉದಾಹರಣೆಗೆ ಒಂದು ಕೊಲೆ ಪ್ರಕರಣವನ್ನ ತೆಗೆದುಕೊಳ್ಳೋಣ. ಒಂದು ಕೊಲೆ ಆದಾಗ ಕೊಲೆ ಮಾಡಬೇಕಾಗಿರುವಂತಹ ಅಥವಾ ಆ ಕೊಲೆಯ ಆರೋಪಿಯ ಮನಸ್ಥಿತಿ ಹೇಗಿರುತ್ತೆ, ಅವನ ಮನಸ್ಸು ಅಷ್ಟೊಂದು ವಿಕೃತ ಅಥವಾ ಅಷ್ಟೊಂದು ಕ್ರೂರವಾಗಿರುತ್ತಾ? ಇನ್ನು ಆ ರೇಣುಕಾಸ್ವಾಮಿಯ ಉದಾಹರಣೆಯನ್ನು ತಗೊಳ್ಳೋದಾದ್ರೆ, ತನ್ನ ಖಾಸಗಿ ಅಂಗಗಳ ಫೋಟೋಸ್ನ ಹೆಣ್ಣು ಮಕ್ಕಳಿಗೆಲ್ಲ ಕಳುಹಿಸಿ ಅದರಿಂದ ಒಂದು ಆನಂದ ಪಡುವಂತಹ ವಿಕೃತ ಮನಸ್ಥಿತಿ ಅದು. ಸೊ ಇಷ್ಟೆಲ್ಲ ಒಂದಷ್ಟು ಮನಸ್ಥಿತಿಗಳ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಸೈಕಾಲಜಿಸ್ಟ್ ಆಗಿರುವಂತಹ ರೂಪಾರಾವ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು. Thank you.
Madam, ಒಂದು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಪ್ರಕರಣಗಳು ಗಮನಿಸ್ತಾ ಇದ್ದೀವಿ. ಕೆಲವೊಂದಿಷ್ಟು ಪ್ರಕರಣಗಳು ಸದ್ದು ಮಾಡುತ್ತೆ ಅಷ್ಟೇ. ಆದ್ರೆ ಈ ಕೊಲೆ ಆರೋಪ ಆಗಿರ್ಬೋದು ಅಥವಾ ಬೇರೆ ಬೇರೆ ಆರೋಪ, ಬೇರೆ ಬೇರೆ ವಿಚಾರಗಳು ಈಗ ಸದ್ದು ಮಾಡ್ತಾ ಇದ್ದಾವೆ. ಸೊ ಮೊದಲನೇದಾಗಿ ಈ ಕೊಲೆಯ ವಿಚಾರಕ್ಕೆ ಬರೋದಾದ್ರೆ ಅವರ ಮನಸ್ಥಿತಿಗಳು ಯಾವ ತರಹ ಇರುತ್ತೆ ಮೇಡಮ್? ಅಂದ್ರೆ ಕೆಲವೊಂದಿಷ್ಟು ಅಸಹಜವಾಗಿ, ಅಂದ್ರೆ ಯಾವ್ದೋ ಒಂದು ಸಿಟ್ಟಿನ ಭರದಲ್ಲಿ ಕೊಲೆ ಮಾಡಿರ್ತಾರೆ. ಸೊ ಇನ್ನೊಂದು ಅದನ್ನ ಎಂಜಾಯ್ ಮಾಡೋಕ್ಕಂತ ಮಾಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ,
ಈ ಕೊಲೆಯ ಬಗ್ಗೆ ಅನ್ನೋದು ತಗೊಂಡ್ರೆ, ರೀಸೆಂಟ್ ಎಕ್ಸಾಂಪಲ್ಸ್ ತಗೊಳ್ಳೋದಾದ್ರೆ, ಅಥವಾ ನಾವು ಇಲ್ಲಿ ಅವ್ರನ್ನ ಅಬ್ಸರ್ವ್ ಮಾಡ್ಬೇಕಾಗಿರೋದು ಮುಂಚಿನಿಂದ. ಕೆಲವೊಂದಿರುತ್ತೆ, ಒಂದು ಕೋಪದಲ್ಲಿ ಕೊಲೆ ಮಾಡ್ತಾರೆ, ಅದನ್ನ ನಾವು ನೋಡ್ತೀವಿ. ಕೋಪದಲ್ಲಿ ಯಾವ್ದೋ ಒಂದು ಆಕ್ರೋಶದಲ್ಲಿ ಅಪ್ಪಿ ತಪ್ಪಿ ಆಗುವಂತಹದ್ದು. ಬಟ್ ಕೆಲವೊಬ್ರು ಈ ಕಂಡಕ್ಟ್ ಡಿಸಾರ್ಡರ್ ಅಂತ ಏನ್ ಹೇಳ್ತೀವೋ ಇದು ಮೊದಲಿಂದ ಇರುತ್ತೆ. ಇದಕ್ಕೆ ನಾವು ಈ ಒಂದು ಪ್ರೆಸೆಂಟ್ ಸಿಚುಯೇಷನ್ ನೋಡಿದ್ರೆ ನನಗೆ ನೆನಪು ಬರೋದು ಒಂದು ಇಂಟರ್ಮಿಟೆಂಟ್ ಎಕ್ಸ್ಪ್ಲೋಸಿವ್ ಡಿಸಾರ್ಡರ್ ಅನ್ನೋದು ಇರಬಹುದು ಅನ್ನೋದು ಅದಕ್ಕೆ ಕಾರಣವಾಗಿರ್ಬಹುದು ಅಂತ. ಯಾಕೆಂದ್ರೆ ಇಲ್ಲಿ ಕೊಲೆ ಮಾಡೋ ಮನಸ್ಥಿತಿಗಿಂತ ಯೋಚನೆ ಮಾಡದಲೇ ದುಡುಕು ನಿರ್ಧಾರ ತಗೊಳ್ಳುವಂತಹ ಬುದ್ಧಿ. ನೀವು ಈ ಒಂದು ಎಕ್ಸಾಂಪಲ್ ಅಲ್ಲಿ ಮೊದಲಿಂದ ನೋಡ್ಕೊಂಡ್ ಬಂದ್ರೆ ಈ ವ್ಯಕ್ತಿ ಇನ್ವಾಲ್ವ್ ಆಗಿರೋ ವ್ಯಕ್ತಿ ಒಂದಲ್ಲ ಒಂದು ಸುದ್ದಿ ದುಡುಕು ಸುದ್ದಿಯಿಂದ ಸುದ್ದಿ ಆಗಿರೋರು. ಸೊ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಒಂದು ಇಂಟರ್ಮಿಟೆಂಟ್ ಎಕ್ಸ್ಪ್ಲೋಸಿವ್ ಡಿಸಾರ್ಡರ್ ಅಂತ ಏನಿದೆಯೋ, ಇದೇನಂದ್ರೆ ಒಂದು ಡಿಸಾರ್ಡರ್, ಯೋಚನೆ ಮಾಡ್ದಲೆ ಯಾವುದೋ ಒಂದು ಕೆಲಸ ಮಾಡೋದು. ಇವಾಗ ನಾವೆಲ್ಲರಿಗೂ ಕೋಪ ಬರುತ್ತೆ, ಎಲ್ಲರಿಗೂ ಬೇಜಾರಾಗತ್ತೆ, ಎಲ್ರಿಗೂ ಒಂದಲ್ಲ ಒಂದ್ ರೀತಿ ಆಗತ್ತೆ. ಬಟ್ ನಾವು ಆ ಕ್ಷಣಕ್ಕೆ ತಡಿತೀವಿ, ತಡೆದು ಆಮೇಲೆ ಯೋಚನೆ ಮಾಡ್ತೀವಿ. ಬಟ್ ಈ IED ಅಥವಾ IED ಅಂತ ರೋಗ ಇರೋರು ಯಾರಿದಾರೋ ಅವರಿಗೆ ಆ ಯೋಚನೆ ಮಾಡುವಂತ ತಮ್ಮ ಒಂದು ಕೆಲಸ ಮಾಡ್ತಾ ಇದಿಲ್ಲ, ಇದರದ ಮುಂದಿನ ಪರಿಣಾಮಗಳು ಏನು ಅಂತ ಗೊತ್ತಾಗಲ್ಲ. ಅಗ್ರೆಸಿವ್ನೆಸ್ಸು, ಹಿಂಸೆ, ಕೋಪ, ಕ್ರೋಧ, ದುಡುಕು ಬುದ್ಧಿ, ಇದಿಷ್ಟು ಇದರ ಮೇನ್ ಕ್ಯಾರೆಕ್ಟರ್ಸ್. ಸೊ ಇದಿರೋರ್ನ ನೀವು ಇವರೇ ಇಂಥವ್ರೆ ಅಂತ ಹೇಳಿ ಅವ್ರು ಹೀಗೆ ಹೋಗ್ತಾರೆ ಅಂತ ನೀವು ಹೇಳಿಕ್ಕಾಗಲ್ಲ.
ಓಕೆ.
ಏನ್ ಬೇಕಾದ್ರೂ ಮಾಡ್ಬೋದು ಈ ತರದ್ದು.
ಮೇಡಮ್, ಒಂದು ಈ ವಿಚಾರ ಪಕ್ಕಕ್ಕಿಟ್ಟು ರೇಣುಕಾಸ್ವಾಮಿಯ ವಿಚಾರಕ್ಕೆ ಬರೋಣ.
ಹಾ ಹಾ
ಅದೊಂಥರ ವಿಕೃತ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಯಾರು ಕೂಡ ರೇಣುಕಾಸ್ವಾಮಿಯ ಬಗ್ಗೆ ಮಾತನಾಡ್ತಾ ಇಲ್ಲ. ಸೊ ಅಂದ್ರೆ ದರ್ಶನ್ ಅನ್ನುವಂತಹ ಒಂದು ದೊಡ್ಡ ಸೆಲೆಬ್ರಿಟಿಯ ಆ ಒಂದು ಹೆಸರಿನಲ್ಲಿ ರೇಣುಕಾಸ್ವಾಮಿ ಮಾಡಿರುವಂತಹ ಆ ಕೃತ್ಯದ ಬಗ್ಗೆ ಎಲ್ಲರೂ ಕೂಡ ಮರೆಮಾಚ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಈ ರೇಣುಕಾಸ್ವಾಮಿಯ ವಿಚಾರಕ್ಕೆ ಬರೋದಾದ್ರೆ ಅದೇನು ವಿಕೃತಿನ ಅಥವಾ ಅವರ ಭಾವನೆಗಳ ಆತರ ಇರುತ್ತ?
ಕರೆಕ್ಟ್. ರೇಣುಕಾಸ್ವಾಮಿ ಮೊದಲಿಗೆ ಅವರ ಸಾವಿಗೆ ಅವ್ರಿಗೆ ಏನಾಗಿದೆಯೋ ಅವ್ರ ಮನೆಯವ್ರಿಗಾಗಿರೋ ನಷ್ಟಕ್ಕೆ ನಿಜವಾಗ್ಲೂನು ಬೇಸರ ಇದೆ, ಆಗ್ಬಾರ್ದಿತ್ತು. ಆದ್ರೆ ರೇಣುಕಾಸ್ವಾಮಿ ಅಂತಹ ಮನಸ್ಥಿತಿಯ ಬಗ್ಗೆ ಮಾತಾಡಿದ್ರೆ ತುಂಬಾ ಜನ ಇದ್ದಾರೆ. ಮೊದಲೆಲ್ಲ ನಿಮಗ್ ಗೊತ್ತಿರೋ ಹಾಗೇನೆ ಒಂದಷ್ಟು ಗಂಡಸರು, ಎಸ್ಪೆಷಲಿ ಇದು ಗಂಡಸರಿಗೆ ಅವರ ಖಾಸಗಿ ಅಂಗಗಳನ್ನ ಹೆಂಗಸರಿಗೆ ತೋರ್ಸೋ ಒಂದು ಚಟ ಇದೆ. ಆ ಚಟ ಅನ್ನೋದಕ್ಕಿಂತ ನೆಕ್ಸ್ಟ್ ಲೆವೆಲ್ಗೆ ಏನ್ ಹೇಳ್ತೀನಿ, ಗೀಳು ಅಂತ ಹೇಳಿ ಕರಿತೀವಿ. ಈ ಗೀಳನ್ನ ನಾವು ವಿಕೃತಿ ಏನಂದ್ರೆ ಒಂದು ವಿಕೃತಿ ಪ್ಯಾರಾಫೀಲಿಯಾ ಅಂತ ಹೇಳಿ ಕರಿತೀವಿ. ಇದೊಂದು ವಿಕೃತಿ. ಈ ವಿಕೃತಿ ಏನಂತ ಹೇಳಿದ್ರೆ ಸಾಮಾನ್ಯವಾದ ಲೈಂಗಿಕ ಕ್ರಿಯೆಯಿಂದ ಇವರಿಗೆ ತೃಪ್ತಿ ಸಿಗಲ್ಲ, ಅಸಹಜವಾಗಿ. ಅಂದ್ರೆ ನೀವು ಉಮೇಶ್ ರೆಡ್ಡಿ ನೋಡಿರ್ಬೋದು, ಅವ್ರು ಬ್ರಾ ಹಾಕೊಂಡು ಇದೆಲ್ಲ ಹೆಂಗಸರ ಬಟ್ಟೆ ಹಾಕೊಂಡು ಖುಷಿ ಪಡೋನಂತೆ, ಅವನಿಗೆ ತೃಪ್ತಿ ಆಗಿರುವಂತೆ.
ಹ್ಮ್.
ಅಥವಾ ಕೆಲವ್ರಿಗೆ ಹೆಂಗಸನ್ನ ಇದು ಬಲಾತ್ಕಾರ ಮಾಡಿನೇ ಅವ್ರಿಗೆ ತೃಪ್ತಿ ಸಿಗೋದು.
ಓ.
ಇನ್ನು ಕೆಲವರಿಗೆ ಶಿಶುಕಾಮಿಗಳು, ಇವರೆಲ್ಲ ಏನಂದ್ರೆ ಅಸಹಜ. ಸೊ ಒಂದು ನಾರ್ಮಲ್ ಸಹಜವಾಗಿ ಮಾಡುವಂತಹ ಒಂದು ಕ್ರಿಯೆಯಿಂದ ತೃಪ್ತಿ ಪಡುವಂತವ್ರನ್ನ ಬಿಟ್ಟು ಇನ್ ಮಿಕ್ಕಿದ ಕೆಲವ್ರಿಗೆ ಕಾಲು, ಹೆಂಗಸರ ಕಾಲು, ಅದಕ್ಕೆ ನೀವು ಫೀಟ್ ಫೇರಿ ಅಂತಾನೆ ಒಬ್ಬ ಫೇಮಸ್ ಚೈನಾನಲ್ಲೋ ಜಪಾನಲ್ಲೋ ಇದೆ, ಅವನ ಹೆಂಗಸರ ಕಾಲ್ ಕಟ್ ಮಾಡ್ಕೊಂಡು ಹೋಗಿ ಇಟ್ಕೊಂಡಿರೋನು, ಈ ತರ ಈ ಇಟ್ಕೊಂಡು ಅದರಿಂದ ಖುಷಿ ಪಡೋರು.
ಓ.
ಇನ್ನು ಕೆಲವರು ಡೆಡ್ ಬಾಡಿ ಜೊತೆ, ಆ ಡೆಡ್ ನೋಡಿ, ಅದಂತೂ ನಿಮ್ಗೆ ಗೊತ್ತಿರ್ಬೋದು.
ಹ್ಮ್.
ರೀಸೆಂಟ್ ಆಗಿ ಒಂದು ಚರ್ಚ್ ಇದ್ರಲ್ಲಿ ಯಾರೋ ಒಬ್ಬ ಇದನ್ನ ಹೆಂಗಸ ಹೆಣಗಳನ್ನ ಎತ್ಕೊಂಡೋಗಿ ಇದ್ ಮಾಡೋನಂತೆ. ಸೊ ಇದೆಲ್ಲ ನೋಡಿದಾಗ ಇದೆಲ್ಲ ಪ್ಯಾರಾಫಿಲಿಯಾ ಅನ್ನೋ ಒಂದು ದೊಡ್ಡ ಗ್ರೂಪ್ ಅಲ್ಲಿ ಬರುತ್ತೆ. ಸೊ ಇದ್ರಲ್ಲಿ ಈ ಗಂಡಸರಿಗೆ ರೇಣುಕಾಸ್ವಾಮಿ ಅವ್ರಿಗೆ ಇತ್ತ ಇಲ್ವಾ ಗೊತ್ತಿಲ್ಲ, ಬಟ್ ಇವಾಗಿಂದ ಕೆಲವೊಂದು ವಿಷಯಗಳು ಗೊತ್ತಾದಾಗೆ ಅವ್ರು ಎಲ್ಲರಿಗೂ ಕಳಿಸ್ತಾ ಇದ್ರು ಅಂತ ಇದೆ ಅನ್ನೋ ಹಾಗಿದ್ರೆ, ಇವರಿಗೆ ಈ ತರ ಒಂದು ರೋಗ ಇತ್ತ, ಇದನ್ನ ಏನಂತ ಕರಿತೀವಿ ನಾವು?
ಕಳಿಸ್ತಾ ಇದ್ರು.
ಎಕ್ಸಿಬಿಷನಿಸಮ್ ಅಂತ ಹೇಳಿ ಕರಿತೀವಿ. ಎಕ್ಸಿಬಿಷನಿಸಮ್ ಅಂತ ಹೇಳಿದ್ರೆ ತಮ್ಮ ಅಂಗಗಳನ್ನ ತೋರ್ಸೋದು ಇನ್ನೊಬ್ರಿಗೆ, ಅದು ತೋರ್ಸಿ ಟಾರ್ಚರ್ ಮಾಡಿ ಇವ್ರಿಗೇನೋ ಖುಷಿ.
ಹ್ಮ್. ಹ್ಮ್.
ಆಯ್ತಾ? ಸೊ ಇಂಥವ್ರಿಗೆ ಇದು ಈ ಆನ್ಲೈನ್ ಈ ತರದ್ ಎಲ್ಲಾ ಕಡೆ ನೋಡ್ತೀವಿ ನಾವು. ಕೆಲವರು ಅವಾಗೆಲ್ಲ ಏನ್ ಮಾಡೋರು, ಹುಚ್ಚರು ಅಂತ ಹೇಳಿ ಹೊಡೆದು ಓಡ್ಸೋರು. ಕೆಲವ್ರು ನೋಡಿರ್ಬೋದು ನೀವು, ಕೇಳಿರ್ಬೋದು.
ಹೌದೌದು
ಹೆಂಗಸರು ನೋಡಿದ ತಕ್ಷಣ ಬಟ್ಟೆ ಬಿಚ್ಚಿ ಕುತ್ಕೊಳ್ಳುವಂತ ಜನಗಳು ಇರ್ತಿದ್ರು, ಅವ್ರನ್ನೆಲ್ಲ ಒದ್ದು ಓಡ್ಸೋರು.
ಹೌದು.
ಈಗ ಅದನ್ನೆಲ್ಲ ಒಂದು ಚಾನೆಲ್ ಬಂದ್ಬಿಟ್ಟಿದೆ, ಏನಂದ್ರೆ ಆನ್ಲೈನ್ ಚಾನೆಲ್ ಅಂತ. ಸೊ ಆನ್ಲೈನ್ ಮೂಲಕ ಅವರ ವಿಕೃತ ಆಸೆಗಳನ್ನ ತೀರ್ಸ್ಕೊಳ್ತಿರ್ತಾರೆ. ಸೊ ಇದನ್ನ ನಾನು ಅದಕ್ಕೋಸ್ಕರ ಒಂದು ಹೊಸ ವರ್ಡೇ ಮಾಡಿದ್ರೆ ಸೈಬರ್ ಎಕ್ಸಿಬಿಷನಿಸಮ್ ಅಥವಾ ಆನ್ಲೈನ್ ಎಕ್ಸಿಬಿಷನಿಸಮ್ ಅಂತ. ಸೊ ಇಂಥವ್ರು ಅಂಥ ವಿಕೃತಿ ಹೊಂದಿರುವಂತಹ ಸಾಧ್ಯತೆಗಳು ಇವೆ.
ಮೇಡಮ್, ಇನ್ನು ಸುಮಾರು ಜನ ಇದ್ದಾರೆ. ಈಗ ನಾವು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅಲ್ಲಿ ನೋಡಿದಾಗ ಸುಮಾರು ಜನ ಈ ತರಹದ ವ್ಯಕ್ತಿಗಳಿದ್ದಾರೆ. ಸೊ ಒಂದು ಮೇಡಮ್, ಎಷ್ಟು ಪರ್ಸೆಂಟೇಜ್ ಜನಕ್ಕೆ ಇದು ಇರುತ್ತೆ? ಒಂದು 10ರಲ್ಲಿ 10 ಜನದ ನಾವು ಎಕ್ಸಾಂಪಲ್ ಅಂತ ತಗೊಂಡಾಗ ಎಷ್ಟು ಜನಕ್ಕೆ ಇದು ಬರಬಹುದು ಅಂತ?
ಇದು ಎರಡು ರೀತಿ ಬರುತ್ತೆ. ಒಂದು ಅವ್ರ ಜೆನೆಟಿಕಲಿ ಪ್ರಾಬ್ಲಮ್ ಇರ್ಬೋದು, ಆಯ್ತಾ? ಅವ್ರು ಹುಟ್ಟಿದಾಗ್ಲೇನೆ ಅವ್ರ ವೈರಿಂಗ್ ಆಗಿರ್ತಾರೆ. ಕೆಲವರು ಈ ಕ್ಯೂರಿಯಾಸಿಟಿಗೆ ಅಂತ ಶುರು ಮಾಡ್ಕೊಳ್ತಾರೆ. ಸಾಮಾನ್ಯವಾಗಿ ಪ್ಯಾರಾಫಿಲಿಕ್ ಇರೋರು ಜೆನೆಟಿಕಲಿ ಅನ್ನೋದಕ್ಕಿಂತ ಯಾವ್ದೋ ಒಂದು ಸನ್ನಿವೇಶದಲ್ಲಿ ಅವ್ರಿಗೆ ಯಾವ ಸಮಯ ಮೊದಲನೇ ಸಲ ಅವ್ರಿಗೆ ಆ ಒಂದು ಉದ್ರೇಕ ಅನ್ನೋದು ಸ್ಟಾರ್ಟ್ ಅಲ್ಲ, ಅರೋಸಲ್ ಆಯ್ತು, ಆ ಸಮಯದಲ್ಲಿ ಅವರು ಮತ್ತೆ ಮತ್ತೆ ಅದೇ ಅನುಭವ ಹೊಂದಕ್ ಹೋಗ್ತಾರೆ. ಸೊ ಹಾಗಾಗಿ ನಾನು ಇಂಥ ಇಷ್ಟು ಜನಕ್ಕೆ ಅನ್ನೋದಕ್ಕೆ paraphilia is a bigger thing. Probably 100ರಲ್ಲಿ ಒಬ್ರು ಅಥವಾ ಇಬ್ರಲ್ಲಿ ಖಂಡಿತ ನಾವು ನೋಡ್ಬೋದು.
ಓಕೆ ಮೇಡಮ್, ಇದು ಈಗ ಫಾರ್ ಎಕ್ಸಾಂಪಲ್ ಎಷ್ಟೋ ಜನರಿಗೆ ಇಂಟರ್ನಲಿ ಇರ್ತಾ ಹೋಗುತ್ತೆ. ಸೊ ಅದು ಗೊತ್ತಾದಾಗ ಇವ್ರು ತಗೊಳ್ಬೇಕಾಗಿರುವಂತಹ ಇಮಿಡಿಯೇಟ್ ಸ್ಟೆಪ್ ಏನು? ಯಾಕಂದ್ರೆ ಇಮಿಡಿಯೇಟ್ ಸ್ಟೆಪ್ ನ ಮುಂದೆ ಆಗುವಂತ ದೊಡ್ಡ ಅನಾಹುತ ತಪ್ಸತ್ತೆ. ಸೊ ಆ ಇಮಿಡಿಯೇಟ್ ಸ್ಟೆಪ್ ಏನು?
ಕರೆಕ್ಟ್. ತುಂಬಾ ಜನಕ್ಕೆ ಗೊತ್ತಿರುತ್ತೆ ತಮ್ಗೊಂದು ರೋಗ ಇದೆ ಅಂತ. ರಿಯಲಿ ಹೇಳ್ತೀನಿ, ಗೊತ್ತಿರುತ್ತೆ ಅವ್ರಿಗೆ. ಅವರು ತಗೊಳಕ್ ಹೋಗಲ್ಲ ಸ್ಟೆಪ್ಸ್. ಒಂದು ಒಬ್ಬ ಸೈಕಾಲಜಿಸ್ಟ್ ಹತ್ರನೋ ಒಬ್ಬ ಸೈಕ್ಯಾಟ್ರಿಸ್ಟ್ ಹತ್ರನೋ ಹೋಗಿ ಕನ್ಸಲ್ಟ್ ಮಾಡಲ್ಲ ಅವ್ರು, ಯಾಕಂದ್ರೆ ಎಂಜಾಯ್ ಮಾಡ್ತಿರ್ತಾರೆ.
ಹ್ಮ್
ಈಗ ನೀವೇನೋ ಒಂದು ಖುಷಿ ಕೊಡ್ತಿರುತ್ತೆ, ನೀವ್ ಅದನ್ನ ಯಾಕೆ ಬಿಡ್ಬೇಕು ಅಂತೀರಾ?
ಹ್ಮ್
ಸೊ ಆ ಒಂದು ಮನಸ್ಥಿತಿ ಬರಲ್ಲ ಇವ್ರುಗಳಿಗೆ. ಅದಕ್ಕೆ ನಾನು ವಿಕೃತಿ ಅಂತ ಕರೆಯೋದು. ರೋಗಗಳಿದ್ರೆ ಅವ್ರು ಅದಕ್ಕೆ ಅವ್ರಿಗೆ ತೊಂದರೆ ಕೊಡ್ತಾ ಇರುತ್ತೆ, ಅವ್ರು ಹೋಗ್ತಾರೆ. ಬಟ್ ವಿಕೃತಿನಲ್ಲಿ ಏನಂದ್ರೆ ಅವ್ರು ಖುಷಿ ಪಡ್ತಿರ್ತಾರೆ. That's what we call as sadist.
Hmm
ಸ್ಯಾಡಿಸ್ಟ್ಗಳಿಗೂ ಅಷ್ಟೇ, ಅವ್ರು ಇನ್ನೊಬ್ರಿಗೆ ತೊಂದರೆ ಕೊಟ್ಟು ಇವ್ರು ಖುಷಿ ಪಡ್ತಿರ್ತಾರೆ, ಸ್ಯಾಡಿಸಮ್ ಅಂತ ಹೇಳಿ ಕರಿತೀವಿ.
ಹ್ಮ್
ಸೊ ಹಾಗೇನೆ this is also kind of torture ಅಲ್ವಾ, ಇನ್ನೊಬ್ರಿಗೆ ತೊಂದರೆ ಅಸಹಜವಾಗಿ ಕೊಡೋದು.
ಹ್ಮ್ ಹೌದು.
ಅವರು ಆ ಒಂದು ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿಗೆ ಹೋಗಲ್ಲ. ಬಟ್ ಈ ತರ ಯಾರಿಗೆ ಗುಣಗಳಿದ್ರೆ, ನಾನು ಹೇಳಿರುವಂತ ಯಾವುದೇ ಪ್ಯಾರಾಫಿಲಿಕ್ ಅಂಶಗಳಿರ್ಬೋದು, ಬೇಕಾದಷ್ಟಿದೆ, ಒಂದು 100 ಇದೆ ಅಸಹಜಗಳು.
ಹ್ಮ್ ಹ್ಮ್
ಈ ಅಸಹಜ ಲೈಂಗಿಕ ತೃಪ್ತಿ ಹೊಂದುವಂತ ಮನಸ್ಸಿದ್ರೆ ದಯವಿಟ್ಟು ಅವರು ಮೊದಲನೇದಾಗಿ ಮಾಡ್ಬೇಕಾಗಿರೋದು ಒಬ್ಬ ಕೌನ್ಸಿಲರ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಈ ತರ ತೊಂದರೆ ಇದೆ ನನಗೆ ಅಂತ. ಅಲ್ಲೇನ್ ಮಾಡ್ತೀವಿ ನಾವು, ಅವ್ರಿಗೆ ಕಂಟ್ರೋಲಿಂಗ್ ಹೇಳ್ಕೊಡ್ತೀವಿ, ಹೇಗ್ ಕಂಟ್ರೋಲ್ ಮಾಡೋದು. ಈ ತರ ಅಡ್ಜಸ್ಟ್ ಇರುತ್ತೆ.
ಹ್ಮ್
ಯಾಕಂದ್ರೆ human by nature animal. So ಎಲ್ರಲ್ಲೂ ಒಂದಲ್ಲ ಒಂದು ಇರುತ್ತೆ, ನಮ್ಗೂ ಏನು ಜನಗಳಿಗೆ ಆಸೆಗಳು ಇರ್ತವೆ.
ಹೌದು
ಹಾಗಾದ್ರೆ ಎಲ್ಲ ಮಾಡ್ಲಿಕ್ಕಾಗಲ್ಲ, ಕರೆಕ್ಟಾ?
ಹೌದು.
ಸೊ ನಾವು ಒಂದು ಪ್ರಪಂಚಕ್ಕೆ ತೋರ್ಸ್ಕೊಳ್ಬೇಕಾಗಿರೋದು ನಮ್ಮಲ್ಲಿ ನಾವು ಯಾವಾಗ ನಾವು ಅರ್ಥ ಮಾಡ್ಕೊಳ್ತೀವೋ ಇಂಥ ಒಂದು ವಿಕೃತಿ ಇದೆ ಅಥವಾ ಇಂಥದ್ದೊಂದು ಇದೆ, ನಾವು ಅದನ್ನ ಕಂಟ್ರೋಲ್ ಮಾಡ್ತೇವೆ. ಸೊ ಆ ಕಂಟ್ರೋಲಿಂಗ್ ಅಥವಾ ನಿರ್ವಹಣೆ ಅಂತಾನೂ ಕರಿಬೋದು, ಅದನ್ನ ಕಲಿಬೋದು.
ತುಂಬಾ ಜನ ಹೋಗಲ್ಲ.
ಓಕೆ
ನಾನು ನಿಮ್ಗೆ 100 ಎಕ್ಸಾಂಪಲ್ ಕೊಡ್ತೀನಿ. ನಾನು ಇದು ಹಾಕಿದ್ರೆ ಫೇಸ್ಬುಕ್ ಅಲ್ಲಿ ಬೇಕಾದ್ರೆ ನೋಡಿ, ಎಷ್ಟು ಜನ ಹೆಂಗಸರು ನನಗೂ ಈ ತರ ಬರ್ತಾ ಇತ್ತು. ಇವತ್ತು ಬೆಳಗ್ಗೆನೂ ಯಾರೋ ಕಾಲ್ ಮಾಡಿದ್ರು, ಈ ತರ ನನಗೂ ಮೆಸೇಜಸ್ ಬರ್ತಾ ಇರುತ್ತೆ ಮೇಡಮ್, ಏನ್ ಮಾಡ್ಲಿಕ್ಕಾಗತ್ತೆ, ಅವ್ರನ್ನ ಬ್ಲಾಕ್ ಮಾಡಿ ಹಾಕ್ತೀವಿ ಅಂತ.
ಓಕೆ
ಎರಡನೇದು, ಇಂಥವ್ರನ್ನ ಯಾರೇ ಆಗ್ಲಿ ನಿಮ್ಗೆ ಈ ತರ ಮೆಸೇಜ್ ಕಳ್ಸಿದ್ರೆ ಬ್ಲಾಕ್ ಮಾಡಬೇಡಿ, ಅವ್ರನ್ನ ತಗೊಂಡೋಗಿ ಡೈರೆಕ್ಟ್ ಆಗಿ ಎಕ್ಸ್ಪೋಸ್ ಮಾಡಿ.
ಹ್ಮ್
ಇಂಥವ್ರು ನನಗ್ ಕಳಿಸ್ತಾ ಇದ್ದಾರೆ, ಇಂಥದ್ ಕಳಿಸಿದಾರೆ, ಇಂಥ ನನಗೆ ಈ ತರ ಕೆಟ್ಟದಾಗಿ ಭಾಷೆ ಕಳಿಸ್ತಾ ಇದಾರೆ, ಈ ತರ ಇಮೇಜಸ್ ಕಳಿಸ್ತಾ ಇದಾರೆ ಅಂತ ಡೈರೆಕ್ಟ್ ನೇರವಾಗಿ ಇದು ಓಪನ್ ಆಗಿ ಹಾಕಿ.
ಹ್ಮ್
ಯಾವಾಗ ಏನಾಗುತ್ತೆ, ಬೇರೆಯವ್ರ ಎಚ್ಚರ ಆಗ್ತಾರೆ, ಅವ್ರಿಗೆ ಅವಮಾನ ಆಗುತ್ತೆ ಅನ್ನೋದಕ್ಕೋಸ್ಕರ ನೆಕ್ಸ್ಟ್ ಅವ್ರಿಗೆ ಮಾಡಕ.
ಮೇಡಮ್, ಇಲ್ಲಿ ನಮ್ಮ ವಿಡಿಯೋಸ್ ನೋಡೋರು ನೆಕ್ಸ್ಟ್ ಕಮೆಂಟ್ ಹಾಕ್ಬೋದು, ಅದು ಹಾಕ್ಬಾರ್ದು ಅನ್ನೋ ಒಂದು ಮುಂಜಾಗ್ರತೆಯಾಗಿ ಕೇಳ್ತಾ ಇದ್ದೀನಿ.
ಹಾ ಹಾ
ಸೊ ಈ ಒಂದು ಮನಸ್ಥಿತಿ ಕೇವಲ ಗಂಡಸರಿಗೆ ಮಾತ್ರ ಇರುತ್ತಾ ಅಥವಾ ಹೆಂಗಸರಿಗೂ ಇರುತ್ತಾ?
ಹೆಂಗಸರಿಗೂ ಇರುತ್ತೆ, ಗಂಡ ಪರ್ಸೆಂಟೇಜ್ ಕಡಿಮೆ, ಹೆಂಗಸರಿಗೂ ಇರುತ್ತೆ.
ಬಟ್ ಪರ್ಸೆಂಟೇಜ್ ತುಂಬಾ ಕಮ್ಮಿ.
ಅವರು ಬೇರೆ ರೀತಿ ಇದನ್ನ ನಿರ್ವಹಿಸ್ತಾರೆ. ಬಟ್ ಗಂಡಸರಿಗಿದ್ದ ಹಾಗೇನೆ ಕೆಲವ್ರಿಗೆ ಪರ್ಸೆಂಟೇಜ್ ತುಂಬಾ ಕಡಿಮೆ ಇರುತ್ತೆ. ಯಾಕಂದ್ರೆ ನಾವು ಬೆಳೆದ ಪರಿಸ್ಥಿತಿ ಹೆಂಗಸರು ಬೆಳೆಯೋ ಒಂದು ಪರಿಸರ ಬೇರೆ, ಗಂಡಸರು ಬೆಳೆಯೋ ಪರಿಸರ ಬೇರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಗಂಡಸರಿಗೆ ಎರಡು ಯಾಕೆ ಕಳಿಸ್ತಾರೆ ಅನ್ನೋದಕ್ಕೆ ಇನ್ನೊಂದು ಹೇಳ್ತೀನಿ. ಆ ಒಂದು ಮನಸ್ಥಿತಿ ಇರುತ್ತಲ್ಲ, ಪೇಟ್ರಿಯಾಟಿಕ್ ಮೈಂಡ್ ಸೆಟ್ ಅದಿರುತ್ತೆ. ನಾನು ಗಂಡಸು ಏನ್ ಬೇಕಾದ್ರೂ ಮಾಡ್ಬೋದು, ಅವಳು ಹೇಗಿದ್ರು ಕಳ್ಸಕ್ ಆಗಲ್ಲ, ಇನ್ನ ಏನು ಓಪನ್ ಆಗಿ ಹಾಕಕ್ಕಾಗಲ್ಲ, ಎಲ್ರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ ಗಂಡಸರಿಗೆ.
ಹ್ಮ್ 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 ಹ್ಮ್
ಹೆಂಗಸರಿಗೆ ಭಯ, ಅದೇ ಭಯ ಇರುತ್ತೆ. ನಾನು ಇಲ್ಲೇನೋ ಕಳ್ಸದೆ ಅಥವಾ ಇಂಥದ್ ಏನೋ ಒಂದು ಕಳ್ಸಿದ್ರೆ ಅವ್ರು ನನ್ನ ಬಗ್ಗೆ ಓಪನ್ ಆಗಿ ಬರೆದ್ರೆ ಹೇಗೆ ಅಂತ.
ಹಾ.
ಸೊ ನಾವು ಬೆಳೆದಿರೋ ಪರಿಸರಗಳು ನಮ್ಮ ಮೇಲೆ ಚೇಂಜ್ ಆಗ್ತಿರುತ್ತೆ. ಸಾಮಾನ್ಯವಾಗಿ ಈ ರೀತಿ ಇದಾಗಿ ಕಳ್ಸೋರು ನಾನು ನೋಡ್ತೀನಿ, ಕೆಲವೊಂದು ಮನೆಯಲ್ಲಿ ಯಾವ ರೀತಿ ಬೆಳೆಸಿರ್ತಾರೋ ಆ ರೀತಿನಲ್ಲಿ ಬೆಳೆದಿರ್ತಾರೆ, ಅದೇ ರೀತಿನೇ ಅವ್ರು ಬಿಹೇವ್ ಮಾಡ್ತಾರೆ. ಅವ್ರ ತಂದೆನೋ ತಾಯೋ, ಅವ್ರ ತಂದೆನೋ ಅಜ್ಜನೋ ಅಣ್ಣನೋ ಯಾರೋ ಒಬ್ರು ಈ ತರ ಎಲ್ಲ ಮಾಡೋದ್ ನೋಡ್ತಾ ಇರುವಾಗ ಅವರು ಅದೇ ರೀತಿ ಬೆಳವಣಿಗೆ ಮಾಡ್ಕೋತಾರೆ. ಇದು ಒಂದು, ಇದು ಬಿಟ್ಟು ಜೆನೆಟಿಕಲಿ ಕೆಲವ್ರು ಹಾಗಿರ್ತಾರೆ.
ಓಕೆ ಮೇಡಮ್, ಈಗ ಇನ್ನೊಂದು ಪ್ರಕರಣ ತಗೊಳ್ಳೋದಾದ್ರೆ ಆ ಒಂದು ಪ್ರಕರಣದಲ್ಲಿ ದಬ್ಬಾಳಿಕೆ, ಪಾಳ್ಯಗಾರಿಕೆ, ದುಡ್ಡು ನನ್ನ ಹತ್ರ ಎಲ್ಲ ಇದೆ, ನಾನು ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ ಅನ್ನುವಂತಹ ಮನಸ್ಥಿತಿ.
ಸೊ ಅದಿರುತ್ತೆ.
ಸೊ ಅದು ಈ ಒಂದು ಇದ್ರಲ್ಲೇ ಬರುತ್ತಾ, ಅಂದ್ರೆ ಲೈಕ್ ಈ ಮಾನಸಿಕ ಇದ್ರಲ್ಲೇ ಬರುತ್ತಾ ಅಥವಾ ಹೇಗೆ ಮೇಡಮ್ ಅದು?
ನಾವೆಲ್ಲರಿಗೂ ನಮ್ಗೆ ಹಣ ಐಶ್ವರ್ಯ ಬಂದಾಗ ನಾವೇನ್ ಮಾಡ್ತೀವಿ, ಅಹಂಕಾರ ಬರುತ್ತೆ ಎಲ್ರಿಗೂ, ಎಲ್ಲಾರು ಒಪ್ಕೊಳ್ಬೇಕಾಗಿರೋ ಮಾತೆ. ಆದ್ರೆ ಅದನ್ನ ಹ್ಯಾಂಗ್ ನಿರ್ವಹಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅದನ್ನ ನಿರ್ವಹಿಸಕ್ ಆಗ್ದಲೇ ಇರೋರ್ನ ನಾವು ಎರಡು ರೀತಿ ನಾವು ಹೇಳ್ತೀವಿ. ಒಂದು ನಾರ್ಸಿಸಿಸ್ಟಿಕ್ ಪರ್ಸನಾಲಿಟಿ ಅವ್ರು ಇರ್ತಾರೆ. ನಾರ್ಸಿಸಿಸ್ಟಿಕ್ ಪರ್ಸನಾಲಿಟಿ ಅಂತ ಹೇಳಿದ್ರೆ ಅವ್ರಿಗೆ ಸ್ವಂತ ಸುಖ ಇಂಪಾರ್ಟೆಂಟ್, ಅದ್ರಲ್ಲೂ ಮ್ಯಾಲಿಗ್ನೆಂಟ್.
ಹೌದು.
ಅವರ ಒಂದು ಭಾವನೆ, ಅವರಿಗೆ ಸುಖ, ಅವರಿಗೆ ಏನಾದ್ರು ಹಾರ್ಮ್ ಆಗುತ್ತಾ ಆಗೋದಿದ್ರೆ ಬೇರೆಯವ್ರ ಮೇಲೆ ಎಷ್ಟು ಬೇಕಾದ್ರೂ ಸೇಡ್ ತಗೋಗ್ತಾರೆ. ವಿಂಡಿಕ್ಟಿವ್ ಅಂತಾನು ಕರಿತೀವಿ. ವಿಂಡಿಕ್ಟಿವ್ ಅಂದ್ರೆ ರಿವೆಂಜ್ ತಗೊಳ್ಳುವಂತ ಪರ್ಸನಾಲಿಟಿ ಇರೋರು ನಾರ್ಸಿಸ್ಟಿಕ್, ವಿಂಡಿಕ್ಟಿವ್, ನಾರ್ಸಿಸ್ಟಿಕ್. ಎರಡನೇದು ನಾನು ಹೇಳಿದಾಗೆ IED.
ಓಕೆ, ಇಂಟರ್ಮಿಟೆಂಟ್ ಎಕ್ಸ್ಪ್ಲೋಸಿವ್ ಡಿಸಾರ್ಡರ್ ಅಂತ. ಈ ಎರಡು ಕಾಂಬಿನೇಷನ್ ಇದ್ದಾಗ ಈ ರೀತಿ ಒಂದು ಕೇಸಸ್ ನಡೆಯುತ್ತೆ. ನನಗೆ ಯಾರು ಏನು ಮಾಡಲ್ಲ ಅನ್ನೋದು ಬಿಹೇವಿಯರ್ ಭಾವನೆ ಇದ್ದಾಗ ಏನ್ ಬೇಕಾದ್ರೂ ಮಾಡ್ಬೋದು. ನಾವು ಯೋಚನೆ ಮಾಡಿ, ನಾವು ಯಾಕೆ ನಾವು ಒಂದು ರೆಡ್ ಸಿಗ್ನಲ್ ಹೋಗ್ತಾ ಇರ್ತೀವಿ ಟ್ರಾಫಿಕ್ ಅಲ್ಲಿ, ರೆಡ್ ಸಿಗ್ನಲ್ ಇದೆ, ಅಲ್ಲಿ ಪೊಲೀಸ್ ಅವನಿದ್ರೆ ಮಾತ್ರ ನಾವು ರೆಡ್ ಸಿಗ್ನಲ್ ಫಾಲೋ ಮಾಡ್ತೀವಿ.
ಹೌದು.
ಅಲ್ಲಿ ಯಾವ್ದು ಗಾಡಿ ಬರ್ತಾ ಇಲ್ಲ, ರೆಡ್ ಸಿಗ್ನಲ್ ಇದೆ, ಆದ್ರೂ ಪೊಲೀಸ್ ಅವನಿಲ್ಲ ಅಂದ್ರೆ ಹೊರಟೋಗ್ಬಿಡ್ತಾರೆ ಜನ. ರಿಯಲಿ ಹೇಳ್ತೀನಿ, ಯಾರು ಅದನ್ನ ಫಾಲೋ ಮಾಡ್ತಾರೋ ಅವ್ರು ಮಾತ್ರ ನಿಜಕ್ಕೂ ಸಂಭಾವಿತರು. ಇನ್ ಮಿಕ್ಕಿದವರೆಲ್ಲ ಈ ಒಂದು ಕೇಸ್ ಬಗ್ಗೆ ಮಾತಾಡೋದಕ್ಕೆ ರಿಯಲಿ ಅರ್ಹತೆನೂ ಇಲ್ಲ. ಯಾರು ಅದನ್ನ ಫಾಲೋ ಮಾಡ್ತಾರೋ ರೂಲ್ಸ್ ನ, ರೂಲ್ಸ್ ಬ್ರೇಕರ್ಸ್, ರೂಲ್ ಬ್ರೇಕ್, ಸಣ್ಣ ಸಣ್ಣ ರೂಲ್ಸ್ ನಮ್ಮ ಬದುಕನ್ನ ರೂಪಿಸುತ್ತೆ.
ಹೌದು.
ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋದ್ರೆ ಈ ತರ ಎಲ್ಲ ದೊಡ್ಡ ದೊಡ್ಡ ತೊಂದರೆಗಳಿಗೆ ಸಿಕ್ಕಾಕೊಳ್ಳೋಕೆ ಸಾಧ್ಯವೇ ಇಲ್ಲ.
ಅದೇ ಮೇಡಮ್, ಈಗ ಮತ್ತೊಂದು ಪ್ರಕರಣ ಆಗಿದೆ, ಅದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಆ ಪ್ರಕರಣದಲ್ಲಿ ಏನು ಅಂದ್ರೆ, ನನ್ನ ಜೊತೆ ಕೆಲಸ ಮಾಡೋರು ಅಥವಾ ನನ್ನ ಕೈ ಕೆಳಗಡೆ ಕೆಲಸ ಮಾಡೋ ಹೆಂಗಸರೆಲ್ಲರೂ ಗುಲಾಮರು, ಸೊ ಅವ್ರನ್ನ ನಾನು ಹೇಗ್ ಬೇಕಾದ್ರೂ ಬಳಸ್ಕೋಬಹುದು ಅನ್ನುವಂತಹ ಮನಸ್ಥಿತಿನೂ ಕೂಡ ಇರುತ್ತೆ. ಸೊ ಅದೇ ಈಗ ಇನ್ನೊಂದು ಪ್ರಕರಣ ಸದ್ದು ಮಾಡ್ತಾ ಇರುವಂತಹ ಪ್ರಕರಣ ಅದು.
ಓ
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದಾ? ಓಕೆ, ಹಾ, ಓಕೆ. ಸೊ ಅದು ಅಗೇನ್ ಎಲ್ಲೆಲ್ಲಿ ಇನ್ನೊಬ್ಬರನ್ನ ಬಳಕೆ ಆಗುತ್ತೋ, ಎಲ್ಲೆಲ್ಲಿ ಇನ್ನೊಬ್ಬರನ್ನ ತಮಗೆ ನಮ್ಮ ಸುಖಕ್ಕೋಸ್ಕರ ಇನ್ನೊಬ್ಬರನ್ನ ಹಾಳು ಮಾಡ್ತೀವೋ, ಹಾಳು ಮಾಡೋದ್ರೆ ಇನ್ನೊಬ್ರಿಗೆ ಏನಾದ್ರೂ ಆಗ್ಲಿ ಅನ್ನೋದಿರ್ತೋ, ಪಾಳೆಗಾರಿಕೆ ಮನೋಭಾವ ಇರ್ಬೋದು ಅಥವಾ ಬಾಸಿಸಮ್ ಇರ್ಬೋದು, ಇದೆಲ್ಲ ನೋಡಿದ್ರೆ ನಾರ್ಸಿಸ್ಟಿಕ್ ಪರ್ಸನಾಲಿಟಿ ಕೆಳಗಡೆ ಮಾತ್ರ ಬರುತ್ತೆ. ಸೊ ಇದನ್ನ ನಾವು ಆಕ್ಚುಲಿ ಡಾರ್ಕ್ ಟ್ರಯಾಡ್ ಅಂತ ಹೇಳಿ ಕರಿತೀವಿ. ಡಾರ್ಕ್ ಟ್ರಯಾಡ್ ಅಂತ, ಡಾರ್ಕ್ ಟ್ರಯಾಡ್ ಅಂದ್ರೆ ಮೂರು ಇರುತ್ತೆ. ಸ್ಯಾಡಿಸ್ಟ್ಗಳಿರ್ತಾರೆ, ಒಂದ್ ಕಡೆ ಸೋಶಿಯೋಪಾತ್ಸ್ ಇರ್ತಾರೆ, ಒಂದ್ ಕಡೆ ನಾರ್ಸಿಸ್ಟಿಕ್ ಇರ್ತಾರೆ. ಈ ಮೂರು ತರ ಇರೋರ್ನ ನಾವೇನಂತೀವಿ, ಡಾರ್ಕ್ ಏನೋ ಅವಳಿ ತ್ರಿವಳಿ ಕರಾಳ ಸ್ವಭಾವದವರು ಅಂತ. ಇವ್ರು ಮೂರ್ ಜನ ಇದ್ರೆ ಇವ್ರಿಗೆ ಅದನ್ನ ಗುಣ ಮಾಡ್ಕೋಬೇಕು ಅಂತ ಅನ್ಸಲ್ಲ. ಯಾಕಂದ್ರೆ ಅವ್ರಿಗೆ ಅಧಿಕಾರ ಇರುತ್ತೆ, ಅಹಂಕಾರ ಇರುತ್ತೆ. ಅವ್ರಿಗೆ ಅವ್ರ ಅದೇ ಅಹಂಕಾರದಿಂದ ಅಥವಾ ಅದೇ ಇದರಿಂದ ಅವ್ರಿಗೆ ಏನ್ ಬೇಕೋ ಸಿಗ್ತಿರುತ್ತೆ. ಅವ್ರ ಬಿಹೇವಿಯರ್ ಎಷ್ಟ್ ಜನ ನೋಡಿ, ಅಯ್ಯೋ ಅವ್ನ್ ಬೇಡಪ್ಪ, ಅವ್ನ್ ಏನ್ ಕೇಳ್ತಾನೋ ಕೊಟ್ಬೇಡ, ಅವ್ನ್ ಸಹವಾಸ ಬೇಡ ಅಂತ ಹೇಳಿ ಅವ್ರಿಗೆ ಹೆಲ್ಪ್ ಮಾಡೋರೇ ಜಾಸ್ತಿ ಬಿಟ್ಬಿಡ್ತಾರೆ, ಅವರಿಂದ ದೂರ ಇರಬೇಕು ಅಂತ ಹೇಳಿ.
ಹೌದು.
ಆ ಕೊಚ್ ಏನಂತಾರೆ ಕೆಲವ್ರು ಹೇಳ್ತಾರೆ, ಕೊಚ್ಚೆ ಕಂಡ ದೂರ ಇರ್ಬೇಕು ಅಂತ, ಇದೇ ಅವ್ರಿಗೆ ವರ. ಸೊ ಅವ್ರು ಯಾಕೆ ಇದನ್ನ ಗುಣ ಮಾಡ್ಕೊಳಕ್ ಹೋಗ್ತಾರೆ? ಸೊ ಇದೆಲ್ಲ ನಾರ್ಸಿಸ್ಟಿಕ್ ಪರ್ಸನ್, ಇವೆಲ್ಲ ಕರಾಳ ವ್ಯಕ್ತಿತ್ವಗಳು ಈ ಮೂರುನು. ಸೊ ಇದ್ರ ಬಗ್ಗೆ ತುಂಬಾ ನಡೀತಾನೆ ಇದೆ ಅಧ್ಯಯನಗಳು. ಚಿಕ್ಕ ವಯಸ್ಸಲ್ಲೇ ನಾವು ಕಂಡುಹಿಡಿಬೋದು ಅದನ್ನ.
ಓಕೆ ಮೇಡಮ್, ಇದೆಲ್ಲವನ್ನು ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಸಮಾಜದಲ್ಲಿ ಈ ತರದ ವ್ಯಕ್ತಿಗಳು ಇರೋದು ಕಾಮನ್. ಇಂಥವರ ಜೊತೆಗೆ ನಾವು ಬದುಕನ್ನ ಸಾಗಿಸ್ಬೇಕಾಗತ್ತೆ. ಸೊ ಅವರುಗಳಿಗೆ ಅಂದ್ರೆ ಎನಿ ಕೈಂಡ್ ಆಫ್ ಮಾನಸಿಕ ಇದು ಇದ್ದವರಿಗೆ ಅಂದ್ರೆ ಮುಂದೆ ಏನಾಗತ್ತೆ ಅನ್ನೋದ್ರ ಪರಿಣಾಮ ಅರ್ಥನೇ ಆಗೋದಿಲ್ವಾ? ಯಾಕಂದ್ರೆ ನಾಳೆ ಹಿಂಗೇನಾದ್ರೂ ಆದ್ರೆ ನನ್ನ ಮರ್ಯಾದೆ ಹೋಗುತ್ತೆ, ನನ್ನ ಕುಟುಂಬದ ಮರ್ಯಾದೆ ಹೋಗುತ್ತೆ, ಸೊ ನಂದು ಅಂತ ದೊಡ್ಡ ಫ್ಯಾಮಿಲಿ ನಂದು, ನನ್ನ ಕುಟುಂಬದ ಮರ್ಯಾದೆ ಬೀದಿಗೆ ತಂದು ಬಿಟ್ನಲ್ಲ ಅನ್ನೋ ತರಬಹುದು ಅನ್ನೋ ಆ ಒಂದು ಯೋಚನೆ ಬರೋದೇ ಇಲ್ವಾ ಮೇಡಮ್ ನಿಮ್ಗೆ?
ಎರಡು ರೀತಿ ಇರುತ್ತೆ. ಮೊದಲನೇದು, ತೀರಾ ಇದ್ರಲ್ಲಿ ಇರ್ತಾರಲ್ಲ, ದಾರಿಲಿ ಕುಡಿದು ಬೀಳ್ತಾರಲ್ಲ, ಆ ಒಂದು ಇದನ್ನ ತಗೊಳ್ತೀನಿ. ಅಥವಾ ಯಾರನ್ನು ಕೇರ್ ಮಾಡ್ದಲೆ ಹೊಡೆಯೋದು. ಕೆಲವು ಕಡೆ ನೋಡ್ತೀವಿ, ಗಂಡ ಹೆಂಡತಿ ಸಿಕ್ಕಾಪಟ್ಟೆ ಕಿತ್ತಾಡ್ತಾರೆ, ಇದ್ ಮಾಡ್ತಾರೆ, ಹೊಡೆದಾಡ್ಕೊಳ್ತಾರೆ, ದಾರಿಲೇನೆ ಹಾದಿಲೇ ಹೊಡೆದಾಡ್ಕೊಳ್ತಾರೆ.
ಹೌದು.
ಸೊ ಅವರಿಗೆ ಯಾವುದೇ ಯೋಚನೆ ಇರಲ್ಲ, ಯಾರು ಏನ್ ಅನ್ಕೋತಾರೆ ಅಂತ.
ಹ್ಮ್
ತೀರಾ ಹೈ ಸೆಲೆಬ್ರಿಟೀಸ್ ಇವರಿಬ್ಬರದು ಲೈಫ್ ಸ್ಟೈಲು ನಾವು ಮಧ್ಯಮ ಮೀಡಿಯಾ ಮಧ್ಯಮ ವರ್ಗದ ನಾವೇನ್ ಅನ್ಕೋತೀವೋ ಅದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಇವ್ರ ಲೈಫ್ ಸ್ಟೈಲ್ ಇವ್ರು ಯಾರು ಕೇರೆ ಮಾಡಲ್ಲ, ಅವ್ರು ಏನಾದ್ರೂ ನಾವು ಸಹಿಸ್ಕೋತೀವಿ, ಪರವಾಗಿಲ್ಲ, ಮತ್ತೆ ದುಡ್ಡಿದೆ.
ಹ್ಮ್ ಹ್ಮ್
ನಾವೇನ್ ಮಾಡ್ತೀವಿ, ಅವ್ರ ಲೈಫ್ ಸ್ಟೈಲ್ ನಮಗ್ ಕಂಪೇರ್ ಮಾಡ್ಕೋತೀವಿ. ನಾನ್ ಮಧ್ಯಮ ವರ್ಗ ಅಂತ ಹೇಳಿದ್ರೆ ಇವೆರಡರ ಬೆಲ್ಟ್ ಅಲ್ಲಿ ಬರೋದು ತುಂಬಾ, ಇವರೆಲ್ಲ ಆ ದುಡ್ಡಿಂದ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇರುತ್ತೆ. ಸೊ ಹಾಗಾಗಿ ಆ ಒಂದು ಮನಸ್ಥಿತಿ ಬರುತ್ತೆ, ಹೆಂಗ್ ಏನು ನಾನು ಏನ್ ಬೇಕಾದ್ರೂ ಮಾಡ್ಕೊಳ್ತೀನಿ, ನನ್ನ ಹತ್ರ ಹಣ ಇದೆ, ಈಗ ನನ್ ಫೋನ್ ಮಾಡಿದ್ರೆ ಯಾರೋ ಬಂದ್ ನನ್ ಕಾಪಾಡ್ತಾರೆ, ಇದೆಲ್ಲ ಇರುತ್ತೆ.
ಹ್ಮ್
ಬಟ್ ಅವ್ರಿಗೆ ಇದೆಲ್ಲ ಅವ್ರ ಮೈಂಡ್ ಅಲ್ಲಿ ತುಂಬಿರುತ್ತೆ. ಆಕ್ಚುಲಿ ಇಲ್ಲಿ ನಾನು ಇನ್ನೊಂದು ಹೇಳ್ಬೇಕು ಅಂತಿದ್ದೀನಿ, ಇದೊಂದು ಕೈಂಡ್ ಆಫ್ ಭ್ರಮೆ ಅಂತಾನೂ ಇರ್ಬೋದು, ಅವ್ರಿಗಿರುವಂತ ಭ್ರಮೆ, ದುಡ್ಡಿಂದ ಎಲ್ಲ ಕೊಂಡ್ಕೊತೀನಿ ಅಂತ.
ಹ್ಮ್ ಬಿಡ್ತೀನಿ.
ಇವಾಗ ಏನ್ ಪ್ರೂವ್ ಮಾಡ್ತಿರೋದೇನಂದ್ರೆ ದುಡ್ಡಿಂದ ಎಲ್ಲ ಸಾಧ್ಯ ಇಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ಕರೆಕ್ಟಾ? ಈಗ ಈಸಿಯಾಗಿ ಮುಚ್ಚೋಗಿರ್ಬೋದಿತ್ತು, ದುಡ್ಡಿಂದ ಎಲ್ಲ ಮಾಡಿದ್ರೆ ಮುಚ್ಚೇ ಹೋಗಿಲ್ಲ, ಅದು ಬೆಳಕಿಗೆ ಬಂದಿದೆ.
ಹೌದೌದು.
ನಾವೆಲ್ಲ ಇಷ್ಟು ಚರ್ಚೆ ಮಾಡೋರು ಈ ಲೆವೆಲ್ಗೆ ಬಂದಿದೆ. ಸೊ ಹಾಗಾಗಿ ಅದೊಂದು ಭ್ರಮೆ, ಇಲ್ಯೂಷನ್ ಅವ್ರು ತುಂಬಿಕೊಂಡಿರ್ತಾರೆ. ಹಾಗಾಗಿ it's not really that, ಅವರಲ್ಲಿ ಒಂದು ಭ್ರಮೆ ಇರುತ್ತೆ, ಅಹಂಕಾರ ಅನ್ನೋದು ಕಣ್ಣು ಪೊರೆ ತುಂಬಿಸಿರುತ್ತೆ, ಅವಾಗ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೋಗ್ತಿರ್ತಾರೆ ಅಷ್ಟೇ.
ಮೇಡಮ್, ಒಂದು ಕಡೆ ನಾನು ಎಲ್ಲೋ ಓದಿದ ನೆನಪು, ಈ ಎಲ್ಲಾ ಮಾನಸಿಕ ಒಂದು ಇದಕ್ಕೆ ಕಾರಣ ಆಗೋದೇ the basic line ಅನ್ನೋದು ಆಲ್ಕೋಹಾಲ್ ಅಂತ. ಅದ್ರ ಬಗ್ಗೆ ಹೇಳೋದಾದ್ರೆ, ಯಾಕಂದ್ರೆ ಈ ಒಂದು ಪ್ರಾಬ್ಲಮ್ ನಾರ್ಮಲ್ ಆಗಿರುವಂತ ಎಲ್ರಿಗೂ ಕಾಡ್ತಾ ಇರುತ್ತೆ. Because of ಈ ಏನೋ ಒಂದು ಸಣ್ಣ ಸಮಸ್ಯೆ ಆದ್ರೂ ಕೂಡ ನಾನು ಆಲ್ಕೋಹಾಲ್ ತಗೊಂಡ್ರೆ ಅದು ಮುಗಿದೋಗುತ್ತೆ, ಅದು ಸಾಲ್ವ್ ಆಗುತ್ತೆ ಅನ್ನೋ ಒಂದು ವಿಚಾರ ತುಂಬಾ ಜನರಿಗೆ ಒಂದು ಇರುತ್ತೆ ಮೇಡಮ್.
ಕರೆಕ್ಟ್, ಹೌದು,
ಸೊ ಇವನ್ ಬೇರೆ ಬೇರೆಯವ್ರಿಗೂ ಅಥವಾ ದೊಡ್ಡ ಸೆಲೆಬ್ರಿಟಿಗಳಾಗದೇ ಇರ್ಬೋದು ಅಥವಾ ಸಾಮಾನ್ಯ ಜನರಿಗೆ ಇದು ಇದ್ದೇ ಇರುತ್ತೆ. ಸೊ ಇದನ್ನ ಹೇಗೆ ಕ್ಯೂರ್ ಮಾಡ್ಕೋಬಹುದು ಮೇಡಮ್? ಯಾಕಂದ್ರೆ ಇದು ಕಾಮನ್ ಆಗಿರುವಂತಹ ಸಮಸ್ಯೆ ಇದು.
ಕರೆಕ್ಟ್. ಆಲ್ಕೋಹಾಲ್ ಆಕ್ಚುಲಿ ನನ್ನ ಒಂದು ಇದು ಕಳಕಳಿಯ ಮನವಿ ಅಂದ್ರೆ ಆದಷ್ಟು ಇದರಿಂದ ದೂರ ಇರೋದು. ಯಾಕಂದ್ರೆ alcohol is not a solution. ಕುಡಿಯೋದು ಯಾವತ್ತೂ ಸೊಲ್ಯೂಷನ್ ಅಲ್ಲ, ಅದು ಇನ್ನೊಂದಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುತ್ತೆ. ಆ ಪ್ರಾಬ್ಲಮ್ಸ್ಗೋಸ್ಕರ ಇನ್ನೊಂದಷ್ಟು ಇನ್ನೇನೋ ಮೊರೆ ಹೋಗ್ತಾರೆ, ಆದ್ರಿಂದ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಆಲ್ಕೋಹಾಲ್ ರಿಸರ್ಚ್ ಪ್ರಕಾರನು ದೀರ್ಘಕಾಲವಾಗಿ ನೀವು ಆಲ್ಕೋಹಾಲ್ ತಗೊಂಡ್ರೆ, ನೀವು ಆ ರಿಸರ್ಚೇ ಬೇಕಾಗಿಲ್ಲ, ನೀವೇ ನೋಡಿ ಕಂಟಿನ್ಯೂಸ್ ಆಗಿ ಕುಡಿತಾ ಇರ್ತಾರೆ, ಅವ್ರ ಬಾಡಿ ಮೇಲೆ ಅವ್ರ ಮನ್ಸಿನ ಮೇಲೆ ಕಂಟ್ರೋಲ್ ತಪ್ಪು ಹೋಗ್ತಾ ಇರುತ್ತೆ. ನಾವು ನೋಡ್ತಾ ಇದೀವಿ ಎಷ್ಟೋ ಎಕ್ಸಾಂಪಲ್ಸ್. ಸೊ ಹಾಗಾಗಿ ಇದೇನಂದ್ರೆ ಸಾಮಾನ್ಯವಾಗಿ ಅವರು ತುಂಬಾ ಜಾಸ್ತಿ ಕುಡಿತಾ ಇದ್ರೆ, ಅಂದ್ರೆ ಆಲ್ಕೋಹಾಲಿಕ್ ನೇಚರ್ ಜಾಸ್ತಿ ಆಗಿ ಅವರು ಒಂದು ದಿನಕ್ಕೆ ತುಂಬಾ ಜಾಸ್ತಿ ಕುಡಿತಾ ಇದ್ರೆ, ದಯವಿಟ್ಟು ಅವ್ರಿಗೆ ಅದನ್ನ ಬಿಡಕ್ ಆಗ್ತಾ ಇಲ್ಲ. ಯಾವುದೇ ಒಂದು ಚಟ ಆಗ್ಬಾರ್ದು. ಚಟ ಅಂದ್ರೆ ಗೀಳ ಆಗ್ಬಾರ್ದು, ಚಟ ಆಗ್ಬಾರ್ದು. ಅಂದ್ರೆ ಅದಿಲ್ದಲೇ ಬಿಡಲ್ಲ, ನಾ ಇರಕ್ಕಾಗಲ್ಲ, ಅಡಿಕ್ಷನ್ ತರ ಆದ್ರೆ ಡೆಫಿನೆಟ್ ಆಗಿ ಅದು ಪ್ರಾಬ್ಲಮ್ ಆಗಿದೆ ಅಂತ ನಾವು ಟೆಸ್ಟ್ ಮಾಡ್ಕೊಳ್ಳಿ. ನೀವು ಕುಡಿತೀರಾ, it's fine, 30 ml, 40 ml, 60 ml, 90 ml ಕುಡೀರಿ. ಬಟ್ ಅದಿಲ್ದಲೇ ನಿಮ್ಗೆ ಚಟ ಆಗತ್ತಾ? I mean addiction ಆಗಿ ಕೈ ಕಾಲು ಶೇಕ್ ಆಗುತ್ತೆ, ನಂಗೆ ಇದು ಏನೋ ಈ ತರ ಕಂಟ್ರೋಲ್ ತಪ್ಪು ಹೋಗೋದು, ಈ ತರ ಆದ್ರೆ ನೀವು ಅಡಿಕ್ಟ್ ಆಗಿದ್ದೀರಾ ಅಂತ ಅರ್ಥ. ಸೊ ಹಾಗಾಗಿ ದಯವಿಟ್ಟು ತಕ್ಷಣ ಅಡಿಕ್ಷನ್ ಆಗಿದೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ನೀವು ಯಾರೋ ಒಬ್ರು ಈ ಇದಿರುತ್ತೆ, ಡಿ ಅಡಿಕ್ಷನ್ ಸೆಂಟರ್ಸ್ ಇರುತ್ತೆ, ಅಲ್ಲಿ ಹೋಗ್ಬೋದು. ಅಥವಾ ನೀವೇ ಮನಸ್ಸು ಮಾಡಿ ಕಡಿಮೆ ಒಂದ್ ಸ್ವಲ್ಪ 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 ಕಡಿಮೆ ಮಾಡ್ಕೊಳ್ಳಿ. ನೀವು ದಿನ ಎಷ್ಟು ತಗೊಳ್ತಾ ಇದ್ರೋ ಅದನ್ನ ವಾರಕ್ಕೆ ಮಾಡಿ, ಆಮೇಲೆ ತಿಂಗ್ಳಿಗೆ ಮಾಡಿ, ಆಮೇಲೆ ಅಪರೂಪಕ್ಕೆ ಒಂದು 15 ದಿನಕ್ಕೆ ಮಾಡ್ಕೊಳ್ಳಿ. ಆ ರೀತಿ ಮಾಡ್ಕೊಂಡು ಹೋಗಿ. ಬಟ್ ಯಾವಾಗ್ಲೂ ಅಷ್ಟೇ ಬದಲಾವಣೆ ಸ್ಮಾಲ್ ಸ್ಟೆಪ್ಸ್ ಅಲ್ಲಿ ಆಗ್ಬೇಕು. ನೀವು ಒಂದೇ ಸಲ ಇವತ್ತು ನೀವು ಇಷ್ಟು ಕುಡಿತಾ ಇದ್ರಿ, ನಾನು ನಾಳೆ ಕುಡಿಯಲ್ಲ ಅಂದ್ರೆ ಅದು ನಾಡಿದ್ದಿನ ಡಬಲ್ ಕುಡಿತೀರ, ಅದಾಗತ್ತೆ. ಸೊ ಹಾಗಾಗಿ ಅದು ಹಾಗೇನೆ ನಾನು ಹಸು ಮಾಡ್ತೀವಿ, ಕೆಲವ್ರು ಹೇಳ್ತಾರೆ ನಾನು ಫಾಸ್ಟಿಂಗ್ ಇರ್ತೀನಿ ಅಂತ ಹೇಳ್ತಾರೆ. ಒಂದು ದಿನ ಫಾಸ್ಟಿಂಗ್ ಇರ್ತಾರೆ, ನೆಕ್ಸ್ಟ್ ಡೇ ಡಬಲ್ ತಿಂದಿರ್ತಾರೆ, ಆಲ್ರೆಡಿ ವೇಟ್ ಇದಾಗಿರುತ್ತೆ.
ಹೌದು,
ಹಾಗಾಗಿ it's my request, ಆತರ ಏನಾದ್ರೆ ಅಡಿಕ್ಷನ್ ಯಾವುದೇ ಒಂದಾಗ್ಲಿ, ಪ್ರೀತಿ ಇರ್ಬೋದು, ಅಹಂಕಾರ ಇರ್ಬೋದು, ಅಥವಾ ಕುಡಿಯೋದಿರ್ಬೋದು, ಅಥವಾ ಯಾವುದೇ ಒಂದು ಚಟ ಅಡಿಕ್ಷನ್ ಆಯ್ತು ಅಂದ್ರೆ ಅದರಿಂದ ಹೊರಗಡೆ ಬರೋದು ತುಂಬಾ ಇಂಪಾರ್ಟೆಂಟ್. ಅದನ್ನ ನಿಮ್ ಕೈಲಿದೆ ಅಷ್ಟೇ.
ಹೊರಗಡೆ ಬರೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇದಕ್ಕೆ ನಮ್ಮ ದೊಡ್ಡವ್ರು ಹೇಳಿರುವಂತ ಒಂದು ಮಾತು, ಮನಸ್ಸಿದ್ರೆ ಮಾರ್ಗ ಅಂತ, ಅದೊಂದೇ ಪರಿಹಾರನ ಮೇಡಮ್?
ಮನ್ಸಿದ್ರೆ ಮಾರ್ಗ, ಬಟ್ ಆ ಮನ್ಸು ಇರೋದಿಲ್ಲ ತುಂಬಾ ಜನಕ್ಕೆ. ನೋಡಿ, ಮನ್ಸಿರುತ್ತೆ ಅವ್ರಿಗೆ, ಯಾಕಂದ್ರೆ ಮನ್ಸು ಇನ್ನೆಲ್ಲೋ ಇರುತ್ತೆ. ನಾನು ಈಗ ಆಲ್ರೆಡಿ ಹೇಳಿದ ಹಾಗೆ ಯಾವ್ಯಾವ್ದು ಮನುಷ್ಯನಿಗೆ ಖುಷಿ ಕೊಡುತ್ತೋ ಅದು ದೀರ್ಘ, ಅಂದ್ರೆ ಶಾರ್ಟ್ ಟರ್ಮ್ ಖುಷಿ ಕೊಡುತ್ತೋ ಅದು ದೀರ್ಘಕಾಲದಲ್ಲಿ ತುಂಬಾ ಪ್ರಾಬ್ಲಮ್, ಲಾಂಗ್ ಟರ್ಮ್ ಅಲ್ಲಿ ದೊಡ್ಡ ಇಶ್ಯೂಸ್ ಅಂತ ಕೊಡುತ್ತೆ. ಯಾವ್ದು ನಾವು ಎಂಡ್ಯೂರ್ ಮಾಡಿ ಕಷ್ಟಪಟ್ಟು ನಾವೊಂದು ಪಡ್ಕೋತೀವೋ, ಒಂದು ಕೀರ್ತಿ ಕಷ್ಟದಲ್ಲಿ ಪಡ್ಕೊಳ್ತೀವೋ, ಕೀರ್ತಿ ಇದು ಏನೇ ಆಗ್ಲಿ, ಇವಾಗ ನಮಗ್ ಕಷ್ಟ ಅನ್ಸುತ್ತೆ, ಮುಂದೆ ಖುಷಿ ಆಗುತ್ತೆ. ಜನ ಏನ್ ಮಾಡ್ತಾರೆ, ಶಾರ್ಟ್ ಟರ್ಮ್ ಖುಷಿಗೆ ಹೋಗ್ತಾರೆ. ಅವಾಗ ಏನಾಗುತ್ತೆ, ಆ ಮನ್ಸು ಅನ್ನೋದು ಚಂಚಲ ಆಗಿ ಮನ್ಸೇ ಇರೋದಿಲ್ಲ. ಇನ್ ಮಹಾದೇವ ಎಲ್ಲಿ ಬರ್ತಾರೆ, ಕರೆಕ್ಟಾ? ಸೊ ಹಾಗಾಗಿ ಮನ್ಸು ಮಾಡ್ಬೇಕು ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಯಾವಾಗ್ಲೂ ನಮ್ಗೆ ಲಾಂಗ್ ಟರ್ಮ್ ಖುಷಿ ಬೇಕು. ಶಾರ್ಟ್ ಕಟ್ ಅಲ್ಲಿ ಏನೇ ಹೋದ್ರು ಯಾವತ್ತೂ ಯೂಸ್ ಇಲ್ಲ.
Okay, thank you very much madam. ಇಷ್ಟೊತ್ತು ನಿಮ್ಮ ಸಮಯನ ಕೊಟ್ರಿ, ಒಂದಷ್ಟು ವಿಚಾರಗಳು ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸ್ಕೊಟ್ರಿ. Thank you very much madam. ಗೆಳೆಯರೆ, ಇದಾಗಿತ್ತು ರೂಪಾರಾವ್ ಅವರ ಮಾತು. ಏನಂದ್ರೆ ಎಲ್ಲದಕ್ಕೂ ಮನಸ್ಸು ಕಾರಣ. ಆ ಮನಸ್ಸನ್ನ ನಮ್ಮ ಕಂಟ್ರೋಲ್ ಅಥವಾ ನಮ್ಮ ಹತೋಟಿಯಲ್ಲಿ ಇಟ್ಕೊಂಡ್ರೆ ನಾವು ಏನು ಬೇಕಾದ್ರೂ ಸಾಧಿಸಬಹುದು ಅಂತ ಹೇಳ್ತಾ ಹೋಗ್ಬರ್ತೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.